ನನ್ನ ಗಂಡ ಯಾವತ್ತೂ ನೋಡಿದ್ರು ಆಸ್ಪತ್ರೆ ಆಸ್ಪತ್ರೆ ಅಂತಾನೆ ಇರ್ತಾರೆ. ಮದುವೆಯಾಗಿ ಒಂದು ವರ್ಷ ಆದರೂ ಕೂಡ ನನ್ನ ಬಗ್ಗೆ ಅವರಿಗೆ ಕಾಳಜಿನೇ ಇಲ್ಲ. ಈ ಮನೆಗೆ ಬಂದು ನನ್ನನ್ನ ಪಂಜರದಲ್ಲಿ ಬಂಧಿಸಿ ಇಟ್ಬಿಟ್ರು. ಮುಂದೆ ನನ್ನ ಜೀವನದಲ್ಲಿ ಏನಾಗಬೇಕು ಅಂತ ಯೋಚಿಸ್ತಾ ಇದ್ದಾರೋ ಏನೋ ನನಗೆ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಪಂಜರದಲ್ಲಿ ಕೂಡಿಟ್ಟ ಹಕ್ಕಿಯಂತೆ ನನ್ನ ಬದುಕು ಇಲ್ಲಿ ಸರ್ವನಾಶವಾಗಿ ಹೋಯಿತು. ಈ ಪಂಜರದಿಂದ ನನಗೆ ಯಾವಾಗ ಬಿಡುಗಡೆ ಸಿಕ್ಕತ್ತೋ ಆ ದೇವರಿಗೆ ಗೊತ್ತು. ಏನೇ ಆಗ್ಲಿ, ಮದುವೆ ಆದ್ಮೇಲೆ ನನ್ನ ಜೀವನ ನರಕ ಆದ್ರೂ ಕೂಡ ಗಂಡನ ಜೊತೆ ಬದುಕನ್ನ ಸಾಗಿಸ್ಲೇಬೇಕಲ್ಲ. ನನ್ನ ಹಣೆಯಲ್ಲಿ ಹೇಗ್ ಬರ್ದಿದ್ಯೋ ಅದೇ ರೀತಿ ಆಗ್ಲೇಬೇಕು ತಾನೇ.
ಅಶೋಕ್,
ಓ, ಮಹೇಂದ್ರ ತಾನೇ?
ಹೌದು ಹೌದು,
ಬನ್ನಿ ಕುತ್ಕೊಳ್ಳಿ.
ಪರವಾಗಿಲ್ಲ. ಅಶೋಕ್ನೊಂದಿಗೆ ಅರ್ಜೆಂಟ್ ಆಗಿ ಮಾತಾಡಬೇಕಾಗಿತ್ತು. ಅಶೋಕ್ನಿಲ್ವೇ ಮನೆಯಲ್ಲಿ?
ಅವರೀಗ ಮನೆಯಲ್ಲಿಲ್ಲ, ಅವರು ಆಸ್ಪತ್ರೆಗೆ ಹೋಗಿದ್ದಾರೆ. ಮತ್ತೆ ಅವರು ಮನೆಗೆ ಸೇರ್ಬೇಕು ಅಂದ್ರೆ ರಾತ್ರಿ 10 ಗಂಟೆ ಆಗುತ್ತೆ. ಅತ್ತೆ ಮಾವನು ಮನೆಯಲ್ಲಿಲ್ಲ, ಹೊಲದ ಕಡೆಗೆ ಹೋಗಿದ್ದಾರೆ. ಅವ್ರು ಮತ್ತೆ ಮನೆಗೆ ಬರೋದಕ್ಕೂ ತುಂಬಾ ಲೇಟ್ ಆಗುತ್ತೆ. ಇನ್ನು ಮುರಳಿ ಅದ್ಯಾವುದೋ ಉದ್ಯೋಗ ಹುಡುಕ್ಬೇಕು ಅಂತ ಹೊರಗಡೆ ಹೋಗಿದ್ದಾನೆ. ಮತ್ತೆ ಆ ರವಿ ಇದಾನಲ್ಲ, ಕುಡ್ಕೊಂಡು ಎಲ್ಲಿ ಬಿದ್ದಿದ್ದಾನೋ ಆ ದೇವರಿಗೆ ಗೊತ್ತು. ಒಟ್ಟಿನಲ್ಲಿ ನಾನು ಹೇಳಬೇಕು ಅಂದ್ರೆ ರೆಕ್ಕೆಯನ್ನು ಕಳ್ಕೊಂಡಿರೋ ಹಕ್ಕಿಯಂತೆ ನಾನು ಒಬ್ಬಳು ಈ ಮನೆಯಲ್ಲಿ ಬಿದ್ಕೊಂಡಿದ್ದೀನಿ ಅಷ್ಟೇ.
ಪಾಪ, ನಿಮ್ಮ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ವ್ಯಥೆಯಾಗ್ತಾ ಇದೆ. ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಮಾನಸಿಕವಾಗಿ ನೀವು ವೇದನೆ ಪಡ್ತಾ ಇದ್ರಿ. ನಿಮ್ಮ ಅಂತರಂಗದ ವಿಷಯ ನಾನು ಬಹು ಬೇಗ ಅರಿತುಕೊಳ್ಳಬಲ್ಲೆ. ಆದ್ರೆ ನಿಮ್ಮ ಬದುಕು ಈಗ ಅರಮನೆಯ ಹೂವಿನ ಹಾಸಿಗೆ ಮೇಲೆ ಹಾರಾಡಬೇಕಾಗಿದ್ದ ಅರಗಣಿಯನ್ನ ಮುಳ್ಳಿನ ಪಂಜರದಲ್ಲಿ ಸಿಕ್ಕಿಕೊಂಡಂತಾಗಿದೆ ನಿಮ್ಮ ಪಾಡು. ರಸಿಕತೆಯ ಹೃದಯ ತುಂಬಿದ ನಿಮ್ಮ ಕಣ್ಣೆದುರಿನಲ್ಲಿಯೇ ಡಾಕ್ಟರ್ ಅಶೋಕನೆಂಬ ಸೌಂದರ್ಯದ ಪುರುಷ ಗೊಂಬೆಯನ್ನ ನಿಮ್ಮ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಂಡಂತಾಗಿದೆ ನಿಮ್ಮ ಗೋಳು. ಮಾವಿನ ಹಣ್ಣಿನಂತಹ ಈ ನಿಮ್ಮ ಯೌವನ ಕುಕ್ಕಿ ರುಚಿ ನೋಡುವ ಒಂದು ಹಕ್ಕಿಯಾದರೂ ಈ ಮನೇಲಿಲ್ಲ ಅಂತ ನಿಮಗೆ ವ್ಯಥೆಯಾಗ್ತಾ ಇದೆ. ಬಟ್ ಅದು ನಿಮ್ಮ ದುರ್ದೈವ ಅಂತ ತಿಳ್ಕೊಳ್ಬೇಕು. ತುಂಬಾ ಹೊತ್ತಾಗ್ತಾ ಇದೆ, ನಾನಿನ್ನು ಬರ್ತೀನಿ.
ಮಹೇಂದ್ರ, ಒಂದ್ ಸೆಕೆಂಡ್.
ಏನು ವಿಷಯ?
ಕಮಾನ್ ಮಹೇಂದ್ರ. ನೋಡಿ, ನೀವು ಇದುವರೆಗೆ ಅದೆಷ್ಟೋ ಸಲ ನಮ್ಮ ಮನೆಗೆ ಬಂದು ಹೋಗಿದ್ರಿ, ಆದ್ರೆ ಒಂದೇ ಒಂದಿನ ಕೂಡ ನಿಮ್ಮನ್ನ ಉಪಚರಿಸುವುದಕ್ಕೆ ನನ್ನಿಂದ ಸಾಧ್ಯನೇ ಆಗ್ಲಿಲ್ಲ. ಅಷ್ಟೇ ಯಾಕೆ, ಪ್ರೀತಿಯಿಂದ ಒಂದು ನಾಲ್ಕು ಮಾತಾಡೋದಕ್ಕೂ ಕೂಡ ನನಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಇವತ್ತು ನೀವು ನಮ್ಮ ಮನೆಗೆ ಬಂದಿದ್ದೀರಾ. ಅಷ್ಟೇ ಅಲ್ಲ, ನೀವು ನನ್ನ ಗಂಡನ ಆತ್ಮೀಯ ಸ್ನೇಹಿತ ಅಂದಮೇಲೆ ನನಗೆ ನೀವು ಬೇರೆ ಅಲ್ಲ. ಹಾಗಲ್ಲ, ಒಂದ್ ನಿಮಿಷ ನಿಂತಿರಿ, ಕಾಫಿ ಮಾಡ್ಕೊಂಡು ಬರ್ತೇನೆ, ಕುಡಿದು ಹೋಗ್ಬೋದು.
ಅಲ್ಲ, ಪರವಾಗಿಲ್ಲ, ಅಶೋಕನು ಬೇರೆ ಮನೇಲಿಲ್ಲ, ನಿಮ್ಮತ್ತೆ ಮಾವಂದ್ರು ತೋಟಕ್ಕೆ ಹೋಗಿದ್ದಾರೆ, ಮೈದನರು ಕಾಣ್ತಾ ಇಲ್ಲ. ಹೀಗಿರುವಾಗ ಈ ಮನೆಯಲ್ಲಿ ನಾನೊಬ್ಬನೇ ಏಕಾಂತವಾಗಿ ಸಣ್ಣ ವಯಸ್ಸಿನ ಚಂದನದ ಗೊಂಬೆ ನೀವಿದ್ರಿ, ನಿಮ್ಮ ಕೈಯಿಂದ ಕಾಫಿ ಕುಡಿಯೋದು ಅಂದ್ರೆ ನನಗೇನೋ ಸಂಕೋಚ ಅಂತ.
ಯಾಕೆ ಸಂಕೋಚ? ಸಂಕೋಚ ಮಾಡ್ಕೋಬೇಡಿ. ನೋಡಿ, ನನಗೆ ಯಾರ ಭಯನೂ ಇಲ್ಲ. ನಾನು ನಿಮಗೆ ಕಾಫಿ ಕೊಡ್ತಾ ಇರೋದು ನಿಮ್ಮ ಮೇಲಿರೋ ಗೌರವಕ್ಕಾಗಿ ಅಷ್ಟೇ ಅಲ್ಲ, ನಿಮ್ಮ ಮೇಲೆ ನನಗಿರೋ ಅಭಿಮಾನಕ್ಕಾಗಿ. ಅದರಲ್ಲಿ ಭಯದ ಪ್ರಶ್ನೆ ಎಲ್ಲಿಂದ ಬಂತು? Just 1 minute wait, coffee ಮಾಡಿ ತರ್ತೀನಿ, ಓಕೆನಾ?
ಜಸ್ಟ್ 1 ಮಿನಿಟ್ ಕಾಫಿ ಮಾಡ್ತರ್ತೀನಿ, ವೇಟ್ ಮಾಡಿ. ಅಂತೂ ಬೇಟೆ ಬಲೆಯ ಬಾಗಿಲಿಗೆ ಬಂದಿದೆ, ನಿಂತು ನೋಡುತ್ತಿದೆ ನನ್ನ ಅಂತರಂಗದ ಭಾವನೆಗಳನ್ನ. ಕದ್ದು ಕಾಮತೃಷೆ ತೀರಿಸಿಕೊಳ್ಳುವ ಹಂಬಲ ನಮ್ಮಿಬ್ಬರಲ್ಲಿ ತುಂಬಿಕೊಂಡಿದೆ ನಿಜ. ಆದರೆ ಈ ಹೊಲಸು ಮೈದಾನದಲ್ಲಿ ಮೊದಲ ಹೆಜ್ಜೆ ಯಾರಿಡುವರು ಎಂಬುದು ಮೊದಲು ತಿಳಿದುಕೊಳ್ಳಬೇಕಾಗಿದೆ. ಇದೇನು ನನಗೆ ಹೊಸದಲ್ಲ, ಇಂಥ ಎಷ್ಟು ಹೆಣ್ಣಿನ ಗುಣಕ್ಕೆ ಗಾಣ ಹಾಕಿದ ನಿಪುಣ ನಾನು.
ಅಂತೂ ನನ್ನ ಮಾತಿನ ಮಂತ್ರದಿಂದ ಈಗ ಅವಳಿಗೆ ಉಪ್ಪು ತಿಂದಂತಾಗಿದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನೀರು ಕುಡಿಬೇಕೆಂಬ ಹಂಬಲ ಹುಟ್ಟುವುದು ಅವಳಲ್ಲಿ ಸ್ವಾಭಾವಿಕ. ಆಗ ಈ ಮಹೇಂದ್ರ ಅಂಡ್ ಮಹೇಂದ್ರ ಅವಳ ಮನದಲ್ಲಿ ಮಹಾರಸಿಕನಾಗಿ ಮಿಂಚಬಲ್ಲ. ಮೀನಾಕ್ಷಿ, ಇದೆಲ್ಲ ಯಾಕೆ ನನಗಾಗಿ ನೀವು ತುಂಬಾ ತೊಂದರೆ ತಗೊಳ್ತಾ ಇದ್ದೀರಿ?
ಚಿಚಿ, ನಾನು ನಿಮಗೋಸ್ಕರ ತೊಂದರೆ ಅಂತ ಅಂದ್ಕೊಳ್ತೀನ? ಸಾಧ್ಯನೇ ಇಲ್ಲ ತಾನೇ. ಮನೆಗೆ ಬಂದಿರೋ ನಿಮಗೆ ಇಷ್ಟು ಉಪಚಾರ ಮಾಡದೆ ಹೋದ್ರೆ ನನಗೆ ನಾನು ಅವಮಾನ ಮಾಡ್ಕೊಂಡಾಗೆ. ತಗೊಳ್ಳಿ, ಕಾಫಿ ಕುಡೀರಿ.
ಮತ್ತೆ ನೀವು ಕಾಫಿ ಕುಡಿಲ್ವೇ?
ಪರವಾಗಿಲ್ಲ, ನೀವು ಕುಡೀರಿ.
No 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 no, ನನಗೆ 1/2 ಕಾಫಿ ಕುಡಿದು ಅಭ್ಯಾಸನೇ ಜಾಸ್ತಿ. ಅದು ಅಲ್ಲದೆ ನೀವು ನನ್ನ ಸ್ನೇಹಿತನ ಸತಿ ಅಂದಮೇಲೆ ನಿಮಗೆ ನಾನು ಕಾಫಿ ಕುಡಿಸದೆ ನಾನು ಒಬ್ಬನೇ ಕುಡಿದ್ರೆ ನನ್ನ ಮನಸ್ಸಿಗೆ ಸಂತೋಷವಾಗಲಾರದು.
ನೋಡಿ, ಚೇಚೆ, ಹಾಗೇನೂ ಇಲ್ಲ.
ಪ್ಲೀಸ್ ನನಗಾಗಿ ತೆಗೆದುಕೊಳ್ಳಿ, ತೆಗೆದುಕೊಳ್ಳಿಯಾ
ನನಗೆ ನನ್ನ ಜೀವನದಲ್ಲಿ ಬೈಟು ಕಾಫಿ ಕುಡಿದು ಅಭ್ಯಾಸನೇ ಇಲ್ಲ. ಹೀಗಿರುವಾಗ
ನನಗಾಗಿ, ಪ್ಲೀಸ್ ಪ್ಲೀಸ್ ನನಗಾಗಿ
ಆದ್ರೂ ಇವತ್ತು ನಿಮಗೋಸ್ಕರ ನಿಮ್ಮಾಸೆನ ನಿರಾಸೆ ಮಾಡಬಾರ್ದು ಅಂತ ಕುಡಿತಾ ಇದ್ದೀನಿ ನಾನು.
ತೆಗೆದುಕೊಳ್ಳಿ.
ಹಲೋ, ಒಂದ್ ಸೆಕೆಂಡ್, ಇಷ್ಟು ಬೇಡ, ಸ್ವಲ್ಪ ಸಾಕು,
ನನಗೆ ಜಾಸ್ತಿ ಆಯ್ತು,
ಕುಡಿ.
ಪ್ಲೀಸ್.
ಮಹೇಂದ್ರ, ಕಾಫಿ ಹೇಗಿತ್ತು? ಚೆನ್ನಾಗಿತ್ತಾ?
ನನ್ನ ಜೀವನದಲ್ಲಿ ಇಂತಹ ಕಾಫಿ ಕುಡಿದು ಇದೇ ಮೊದಲಿನ ಸಲ. ಅದು ಇದೇ ಮೊದಲನೇ ಸಲ. ಆದರೂ ನಿಮ್ಮ ಕೈಯಿಂದ ಕಾಫಿ ಕುಡಿದು ಅಂದ್ರೆ ಆಹಾ, ಬಹು ಆನಂದ. ನಿಮ್ಮ ಸೌಂದರ್ಯದ ಸೆರೆಯಲ್ಲಿ ಎಂತಹ ಪುರುಷನಾದರೂ ಈ ಪ್ರಪಂಚವನ್ನೇ ಮರೆಯಬಲ್ಲ. ಇಂಥದ್ರಲ್ಲಿ ನಿಮ್ಮಂತಹ ಚಂದನದ ಗೊಂಬೆಯಂತ ರತಿಯನ್ನ ಮನೆಯಲ್ಲಿ ಬಿಟ್ಟು ಹಗಲು ಇರುಳು ಅನ್ನದೆ ಆಸ್ಪತ್ರೆಯಲ್ಲಿ ದುಡ್ಡು ಮಾಡಲಿಕ್ಕೆ ಬಿದ್ದಿದನಲ್ಲ ಆ ಅಶೋಕ, ಅವನೊಬ್ಬ ಅವಿವೇಕಿ. ನಿಮ್ಮ ಅಂತರಂಗವನ್ನು ಅರಿಯದ ತಿಳಿಗೇಡಿ. ದಯವಿಟ್ಟು ನಾನಾಡಿದ ಮಾತಿನಿಂದ ತಪ್ಪು ಭಾವಿಸ್ಕೊಳ್ಬೇಡಿ.
ಚೇಚೆ, ಇದರಲ್ಲಿ ನಿಮ್ ತಪ್ಪೇನಿದೆ? ಇದ್ದ ವಿಷಯವನ್ನ ನೀವು ನೇರವಾಗಿ ತಿಳಿಸಿದ್ದೀರಾ ಅಷ್ಟೇ, ನನ್ಗೇನು ತೊಂದರೆ ಇಲ್ಲ ಬಿಡಿ.
ಅಲ್ಲ, ಮದುವೆ ಮಂಟಪದಲ್ಲಿ ಮೊದಲನೇ ದಿವಸ ನಿಮ್ಮ ಮುಖ ನೋಡಿದಾಗಲೇ ನನ್ನ ಕರಳು ಕಿತ್ತು ಬಂತು.
ಯಾಕೆ?
ನನ್ನ ಮಾತು ಮೌನವಾಯಿತು. ಕಾಗೆಯ ಗೂಡಿನಲ್ಲಿ ಕೋಗಿಲೆ ಬಂದು ವಾಸವಾಯ್ತಲ್ಲ ಅಂತ ನನ್ನ ಕರಳು ಕತ್ತರಿಸಿತು. ಕಾಲ ಕೂಡಿ ಬಂದಾಗ ಕೋಗಿಲೆ ಗೂಡಿನಿಂದ ಹಾರಿ ಹೋಗಬಹುದು ಅಂತ ತಿಳಿದುಕೊಂಡಿದ್ದೆ. ಆದರೂ ನೀವು ಅಲ್ಲಿವರೆಗೂ ತಡ್ಕೊಂಡಿದ್ರಿ ಅಂದಮೇಲೆ ಗೂಡಿನ ಬಾಗಿಲು ಭದ್ರವಾಗಿದೆ ಅಂತ ನಾನು ತಿಳ್ಕೊಂಡಿದ್ದೆ.
ನೋಡಿ ಮಿಸ್ಟರ್ ಮಹೇಂದ್ರ, ನಾನು ಮನಸ್ಸು ಮಾಡಿದರೆ ಎಂತಹ ಭದ್ರವಾದ ಬಾಗಿಲನ್ನಾದ್ರೂ ಒದ್ದು ಹೊರಗಡೆ ಹೋಗ್ಬಲ್ಲೆ. ಆದ್ರೆ ಆಶ್ರಯ ಕೊಟ್ಟಿರೋ ಗಂಡ ಇರುವಾಗ ಆತರ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ. ಅಷ್ಟೇ ಅಲ್ಲ, ನನ್ನಂತ ಅನಾಥ ಹೆಣ್ಣಿಗೆ ಕಸದಿಂದ ಕಟ್ಟಿರುವ ಗೂಡೆ ಲೇಸು ಅಂತ ಕಟ್ಟಿಕೊಂಡಿರುವ ಗಂಡ ಎಂಥವನೇ ಆದ್ರೂ ಅವನ ಜೊತೆಗೆ ಬದುಕನ್ನ ಸಾಗಿಸ್ಲೇಬೇಕು ತಾನೇ?
ನೀವು ಇಲ್ಲೇ ದಾರಿ ತಪ್ಪಿರೋದು.
ಹೌದಾ?
ನೋಡಿ ಮೀನಾಕ್ಷಿ, ಇಂಪಾಗಿ ಕೇಳಿಸದ ಸ್ವರ ಎಷ್ಟು ನುಡಿಸಿದರೇನು ಪ್ರಯೋಜನ? ಹಸಿವು ಇಂಗಿಸದ ಫಲ ಎಷ್ಟು ತಿಂದರೇನು ಪ್ರಯೋಜನ? ತಂಪು ನೀಡದ ಮರ ಎಷ್ಟೆತ್ತರಕ್ಕೆ ಬೆಳೆದರೆ ಏನು ಪ್ರಯೋಜನ?
ಏನ್ ಹೇಳ್ತಾ ಇದ್ದೀರಾ?
ಮನಸ್ಸಿಲ್ಲದ ಮನೆಯಲ್ಲಿ ವಾಸವಾದ್ರೂ ಚಿಂತೆ ಇಲ್ಲ. ಹೆಣ್ಣಿಗೆ ಸುಖ, ಪ್ರೀತಿ, ನೆಮ್ಮದಿ, ಐಶ್ವರ್ಯ ಎಂಬ ನೆಮ್ಮದಿ ಇದ್ರೆ ಹೆಣ್ಣಿನ ಬಾಡು ಹುಣ್ಣಿಮೆ ಚಂದ್ರನಂತೆ ಆಹಾ ಅಂದವಾಗಿ ಕಾಣುವುದು.
ಅಲ್ಲ, ನೀವು ಏನ್ ಹೇಳ್ತಾ ಇದ್ದೀರಾ ಅಂತ ನನ್ಗೊಂದು ಅರ್ಥನೇ ಆಗ್ತಾ ಇಲ್ವೇ?
ನಿಮ್ಗೆ ನೋಡು, ಹೆಣ್ಣಿನ ಯೌವನ ಅನ್ನೋದು ಒಂದು ರಸ ತುಂಬಿದ ಮಾವಿನ ಹಣ್ಣು ಇದ್ದಂತೆ. ತನ್ನ ಪಾಲಿಗೆ ಬಂದ ಮಾವಿನ ಹಣ್ಣು, ಆ ಭೋಗದ ಹಣ್ಣು ಇದೆಯಲ್ಲ, ತಿಂದು ತೃಪ್ತಿ ಹೊಂದಿದರೆ ಆ ಮಾವಿನ ಹಣ್ಣು ಪುಣ್ಯ ಪಡೆದಂತೆ. ತಾನು ತಿನ್ನದೆ ತನ್ನ ಪಾಲಿಗೆ ಬಂದ ಮಾವಿನ ಹಣ್ಣು ಒಂದು ಮಡಿಕೆಯಲ್ಲಿ ಮುಚ್ಚಿಟ್ಟರೆ ಅದು ಕೊಳೆತ ಹಣ್ಣು ಯಾರು ಮುಟ್ಟಲಾರರು. ಅಷ್ಟೇ ಅಲ್ಲ, ಯಾರು ಕಣ್ಣೆತ್ತಿ ಸಹ ನೋಡಲಾರರು.
ಅಂದ್ರೆ ನೀವು ಹೇಳ್ತಿರುವ ನಿಮ್ಮ ಮಾತಿನ ಅರ್ಥ, ನನ್ನ ಬಾಳ ಸಂಗಾತಿಯಾಗಿರುವ ಹಕ್ಕಿಯನ್ನ ಬಿಟ್ಟು ನಾನು ಬೇರೊಂದು ಹಕ್ಕಿಯ ಜೊತೆ ಸರಸವಾಡುವುದಕ್ಕೆ ನನ್ನ ಮನಸ್ಸನ್ನ ಬದಲಾಯಿಸಬೇಕೇ?
ಅದು ನಿಮಗೆ ಬಿಟ್ಟ ವಿಷಯ, ಅದು ನಿಮಗೆ ಬಿಟ್ಟ ವಿಷಯ. ಆದ್ರಿಷ್ಟೇ, ಈ ಅಂಗಳದಲ್ಲಿ ತುಂಬಿ ನಿಂತ ಈ ಯೌವನ ಒಂದು ಸಲ ಬತ್ತಿ ಹೋದ್ರೆ ಮತ್ತೆ ಎಷ್ಟು ದುಡ್ಡು ಕೊಟ್ಟರು ಮರಳಿ ಬರಬಾರದು. ಯೌವನ ಇರುವಾಗಲೇ ಪ್ರೀತಿ, ಪ್ರೇಮ, ಸಕಲ ಐಶ್ವರ್ಯ ಉಡಿಯಲ್ಲಿ ಕಟ್ಕೊಳ್ಬಹುದು. ಇಂಥ ಸಂದರ್ಭ ನಿಮಗೆ ಮತ್ತೆ ಒದಗಿ ಬರಲಾರದು, ವಿಚಾರ ಮಾಡಿ.
ಅಂದ್ರೆ ನೋಡಿ, ನೀವ್ ಹೇಳುವ ಮಾತಿನಿಂದ ನನ್ನ ಬದುಕು ಬಂಗಾರ ಆಗತ್ತೆ ಅಂತಾದ್ರೆ
ಯಾಕೆ ಮೀನಾಕ್ಷಿ?
ನಾನೇನು ನಿಮ್ಮ ಪ್ರಿಯತಮೆಯಾಗುವುದಕ್ಕೆ ಒಪ್ಕೊಂಡಿದ್ದೀನಿ, ಆದರೆ ನೀವು
ಯಾಕೆ ಮೀನಾಕ್ಷಿ ನಿನ್ನ ಅಂತರಂಗದ ಮಾತು ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿಯಲ್ಲ ಯಾಕೆ? ಮಾತು ಮೌನವಾಯಿತೆ, ಮನ ಮುದುಡಿತೆ, ನಾಲಿಗೆ ನಾಚಿತೆ.
ಮಾತು ಮೌನವಾಗಿಲ್ಲ, ಮಾತು ಸರಿಯಾಗೇ ಇದೆ. ಆದರೆ
ಹೇಳು ಮೀನಾಕ್ಷಿ, ಬಹುದಿನಗಳಿಂದ ಕಾದು ಕುಳಿತ ಈ ಪ್ರಿಯತಮನನ್ನ ನೋಯಿಸಬೇಡ. ಹೊರ ಹೊಮ್ಮಲಿ ನಿನ್ನ ಅಂತರಂಗದಿಂದ ಒಂದು
ನನ್ನ ಮಾತನ್ನ ನೀವು ಮೆಚ್ಚುತ್ತೀರಾ ತಾನೆ? ಹಾಗಾದ್ರೆ ಒಂದು ವಿಷಯ,
ನೋಡಿ, ಪ್ರಾಮಿಸ್ ಮಾಡಿ ಮಾಡಿ ನಾನು ಹೇಳ್ತಾ ಇದ್ದೀನಿ. ಈ ಸಲ ಈ ಮಹೇಂದ್ರ ಮಾತು ಕೊಟ್ಟ ಮೇಲೆ ಮುಗೀತು.
ಅದಕ್ಕೆ
ಕೊಟ್ಟ ಮಾತಿಗೆ ಪ್ರಾಣವನ್ನೇ ಕೊಡಲು ಸಿದ್ಧ.
ನೋಡಿ, ನಿಮ್ಮ ಮಾತಿನಂತೆ ಒಪ್ಕೊಂಡು ನಿಮ್ಮ ಪ್ರಿಯತಮೆಯಾಗಿ ನಿಮ್ಮ ಜೊತೆ ಸರಸ ಆಡ್ತೀನಿ ನಾನು. ಆದ್ರೆ ಮುಂದೆ ನನ್ನ ಜೀವನದಲ್ಲಿ ಏನಾದ್ರೂ ಕಷ್ಟಗಳು ಬಂತು ಅಂತಾದ್ರೆ ನನ್ನನ್ನ ಮಧ್ಯದಲ್ಲಿ ಕೈ ಬಿಡೋದಿಲ್ಲ ತಾನೇ?
No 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 no.
ನೋಡಿ, ಇದುವರೆಗೂ ನಿಮ್ಮ ಜೊತೆ ನನಗೆ ರತಿ ಕ್ರೀಡೆ ಆಡ್ಬೇಕು ಅಂತ ತುಂಬಾ ಮನಸ್ಸಿತ್ತು, ಆದ್ರೆ ಸಮಯ ಸಂದರ್ಭ ಒದಗಿ ಬಂದಿಲ್ಲ. ಇವತ್ತು ನೀವಾಗೆ ನನ್ನನ್ನ ಈ ಕಾರ್ಯಕ್ಕೆ ಪ್ರೇರೇಪಿಸಿದ್ದೀರಾ ಅಂದಾಗ ಅದನ್ನ ಕಳೆದುಕೊಳ್ಳುವಷ್ಟು ಮೂರ್ಖಿಯೂ ನಾನಲ್ಲ. ದಯವಿಟ್ಟು ನನ್ನ ಆಸೆಯನ್ನ ತೀರಿಸುವ ನನ್ನ ಪ್ರಿಯತಮ ನೀವಾಗಿ ಬರ್ತೀರಾ ತಾನೆ?
ಓಹೋ, ಎಷ್ಟು ಸಲ ಹೇಳಿ ನಾನು, ನೀನು ನನ್ನ ನೀನೇ ನನ್ನ ಹೃದಯೇಶ್ವರಿ. ನಿನ್ನ ಅಂತರಂಗದಿಂದ ಹೊರ ಹೊಮ್ಮಲಿ ಒಂದು ಗಾನ. ಕಮಾನ್.
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು ಬಿಡೇನು ಇಂದು ನಾನಿನ್ನನೇ, ಬಿಡೇನು ಇಂದು ನಾನಿನ್ನನೇ.
ಸ್ವಪ್ನಲೋಕ ಸುಂದರ ನೀವು, ಈ ಹೃದಯ ಕರೆಸಲು ತಾವು, ಜೊತೆಗೂಡಿ ಬಾಳುವಾಸೆ ಈ ಜೀವಕ್ಕೆ.
ನೀ ಹಾಡುವ ಶುಭಗೀತೆ, ಬಾಳೆಲ್ಲ ಭಾವಗೀತೆ. ಮೇಘ ನೀನಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ. ಮೇಘ ನೀನಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ.
ರಾಗ ಸುಧಾಕರ ನೀವು ನೀವು, ಪ್ರೇಮ ಪಲ್ಲವಿ ನಾನು.
ಪ್ರೇಮ ತರಂಗಿ ನೀನು ನೀನು, ತುಂಬಿ ಹರಸಿದೆ ಜೇನು.
ನನ್ನ ಮನದ ದೇವರು ನೀವು, ನಿಮ್ಮೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿ ನಾ ಕೊಡುವೆನು.
ಕನಸಲ್ಲೂ ನಾನು ಬರುವೆ, ಮನಸ್ಸಲ್ಲೂ ನಾನು ಇರುವೆ.
ನಾನಾಗಿ ಭೂಮಿ ನೀನಾಗಿ ಮಧುವ ನೀ ಹೀರುವ, ನಾನಾಗಿ ಭೂಮಿ ನೀನಾಗಿ ಮಧುವ ನೀ ಹೀರುವ.
Come on. ಕಾಲ ಕೂಡಿ ಬಂದಾಗ ಶಿಖರದಂತ ಶಿಲವು ನಶಿಸಿ ಹೋಗಬಹುದು ಎಂಬ ಮಾತು ಸತ್ಯವಾಯಿತು. <laughs> ಮೀನಾಕ್ಷಿ, ನಿನ್ನ ಬಾಳಿಗೆ ಕಣ್ಣಾಗಿರುವ ಗಂಡನನ್ನ ಬಿಟ್ಟು ಈ ಕುಲಗೇಡಿ ಕಾಮುಕನ ಬೆನ್ನು ಹತ್ತಿದಿ. ಇದು ನಿನ್ನ ಬಾಳ ಸಂಗಾತಿಯಲ್ಲ, ನಿನ್ನ ಬಾಳನ್ನೇ ವಿಷ ಮಾಡುವ ವಿಷ ಸರ್ಪವಿದು. ಮೀನಾಕ್ಷಿ, ನೀನು ಸೋತು ಶೀಲವನ್ನು ಕಳೆದುಕೊಂಡು ಸೂಳೆಯಾದೆ. ನಿನ್ನ ಹೃದಯ ಗೆದ್ದು ನಾನು ಮನ್ಮಥನಾಗಿ ಮೆರೆದು ಹೋದ. ಅದಕ್ಕೆ ಒಂದು ಯೋಗ ಬೇಕು ಅನ್ನುವುದು. ಮಹೇಂದ್ರ ಅಂಡ್ ಮಹೇಂದ್ರ.